Tomato, tomato, tomato. I don't like it. I avoid. But tomato likes me. I can't avoid ಅಂತ ಹೇಳೋ ರೈತರಿಗೆ ಈ ವಿಡಿಯೋ ಸೀಮಿತವಾಗಿರ್ತದೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ, ಶಂಖದಲ್ಲಿ ಅಟ್ಟಿದ್ರೇ ತೀರ್ಥ ಅಂತಾರಲ್ಲ ದೊಡ್ಡವರು, ಅದೇ ರೀತಿನ ಚೊಂಬಲ್ಲೆಲ್ಲ ಅಟ್ಟಿದ್ರೆ ತೀರ್ಥ ಅನ್ಸ್ಕೊಳಲ್ಲ. ನಾವು ಎಷ್ಟೇ ಸರ್ತಿ ಹೇಳಿದ್ರೇನು, ಎಷ್ಟೇ ಸರಿ ವೆರೈಟಿಗಳ ಬಗ್ಗೆ ಮಾತಾಡಿದ್ರೇನು ಸುಮಾರು ಜನಕ್ಕೆ ಇನ್ನೂ ಕೆಲವೊಂದು ಡೌಟ್ಗಳಿದ್ದೇ ಇರ್ತದೆ. ಅದಕ್ಕೆ ಶಂಖದಲ್ಲಿ ಅಟ್ಟಿದ್ರೆ ತೀರ್ಥ ಅಂತ ಹೇಳ್ತಿರೋದು. ಅದಕ್ಕೆ ಶಂಖದಲ್ಲಿ ತೀರ್ಥ ಅಟ್ಟೋದಕ್ಕೆ ಯಾರು ಬರ್ತಿದ್ದಾರೆ ಅಂದರೆ ನರ್ಸರಿ ಅವ್ರನ್ನೇ ಒಂದು ಕ್ಲೀನಾಗಿ ಅವ್ರ ಹತ್ರನೇ ಒಂದಷ್ಟು ಮಾಹಿತಿ ತಗೊಂಡಿದ್ದೀರಿ. ಯಾವ ಈ ಕಾಲಕ್ಕೆ ಅಂದರೆ ಈ ಬೇಸಿಗೆಗೆ ಯಾವ ಥರ ತಳಿ ಸೂಕ್ತವಾಗಿರ್ತದೆ, ಮತ್ತು ಆ ನರ್ಸರಿ ಅವ್ರು ಹೆಂಗಪ್ಪ ಅಂತ ಹೇಳಿದ್ರೆ, ತಳಿ ಬಂದಿದ ತಕ್ಷಣ ಅವರ ಡೈರೆಕ್ಟಾಗಿ ಸಸಿಗಳು ಹಾಕಿ ಯಾರಿಗೂ ಕೊಡೋದಿಲ್ಲ. ಫಸ್ಟು ಅವರು ಟ್ರಯಲ್ ಮಾಡಿ ಅವ್ರಿಗೆ ಪಾಸಿಟಿವ್ ರಿಸಲ್ಟ್ ಬಂದಿದ ಮೇಲೆ ಬೇರೆ ರೈತರಿಗೆ ಎಲ್ಲ ಅದನ್ನು ಕೊಡೋವಂಥ ಇದು ಸಸಿ ಕೊಡೋವಂಥ ಒಂದು ಪದ್ಧತಿನ ಇಟ್ಕೊಂಡಿದ್ದಾರೆ. ಸೊ ಅಂಥ ರೈತರನ್ನ ಇವತ್ತು ಅವ್ರು ಬೆಳೆದಿರೋಂಥ ಬೆಳೆನೇ ಇದೆಲ್ಲ ನೀವು ಗಮನಿಸ್ತಾ ಇರೋದು. jayaho ತಳಿ ಇದು, ಇನ್ನು ಒಂದು ಸೀಡ್ ತಳಿನೂ ಬೆಳೆದಿದ್ದಾರೆ. ಇದೆಲ್ಲ ಒಂದು ಒಟ್ಟಾರೆ ಮಾಹಿತಿ ಬಂದು ಹೋಗ್ತಾ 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 ವಿಡಿಯೋದಲ್ಲಿ ಬರ್ತಾ ಇರ್ತದೆ. ಯಾವ ಟೈಮಲ್ಲಿ ಬೆಳಿಬೋದು, ಯಾವ ತಳಿಗಳನ್ನ ಅನ್ನೋದನ್ನೆಲ್ಲ ಒಂದು ಸ್ವಲ್ಪ ಡೀಟೇಲ್ ಆಗಿ ಅವರು ಹೇಳಿರ್ತಾರೆ. ಇವತ್ತಿನ ವಿಚಾರದಲ್ಲಿ ಬಂದು ಟೊಮೊಟೊ ನರ್ಸರಿಯಲ್ಲಿದ್ದೀರಿ. ನರ್ಸರಿನಲ್ಲಿ ಇವಾಗ ಬೇಡಿಕೆ ಇರುವಂಥ ತಳಿಗಳು ಯಾವುದು, ಅದರ ಜೊತೆಗೆ ಒಂದು ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿಗಳನ್ನ ಕುಳಿಸ್ಬೋದು ಅನ್ನೋದನ್ನೆಲ್ಲ ಮಾಹಿತಿ ರೈತರು ಆಗಿ ಒಂದು ಸ್ವಲ್ಪ ಕ್ವಾಲಿಟಿ ಸಸಿಗಳನ್ನ ಕೊಡೋವಂಥ ಒಬ್ಬ ಫಾರ್ಮರ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಅವ್ರ ಜೊತೆ ಮಾತಾಡೋಣ. ಬನ್ನಿ ಹೋಗೋಣ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಸರ್. ನಮ್ಮ ಹೆಸರು ಶಿವಕುಮಾರ್ ಅಂತ, ಪಡವನಹಳ್ಳಿ, ಮಾಲೂರು ತಾಲೂಕು,
ಅಣ್ಣ ಊರು? ಮಾಲೂರು ತಾಲೂಕು, ಮಾಸ್ತಿ ಹೋಬಳಿ, ಲಕ್ಕೂರು ಹೋಬಳಿ ಬರುತ್ತೆ ಇದು.
ಮಾಸಿ ಹಾಂ, ಲಕ್ಕೂರು ಹೋಬಳಿ. ಲಕ್ಕೂರು ಹೋಬಳಿ.
ಓಕೆ ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಸಸಿನ ಕೊಡ್ತಾ ಇದ್ದೀರಾ ಅಣ್ಣ? ನಿಮ್ಮಲ್ಲಿ 18 ವರ್ಷದಿಂದ, ತುಂಬಾ ವರ್ಷಗಳಿಂದ ಕೊಡ್ತಾ ಇದ್ದೀರಾ.
ಒಂದು 18 ವರ್ಷ, 18 ವರ್ಷ, 18 ವರ್ಷ ಕೊಡ್ತಾಯಿದ್ವಿ. ಹಾಂ, ಕೊಡ್ತಾಯಿದ್ವಿ.
ಜೊತೆಗೆ ನೀವೂ ಬೆಳೆಗಳನ್ನ ಮಾಡ್ತೀರಾ?
ಬೆಳೆಗಳು ಮಾಡ್ತಾಯಿದ್ವಿ, ತೋಟನೂ ಮಾಡ್ತಾಯಿದ್ವಿ.
ಹ್ಞೂ ಅಣ್ಣ, ನೀವು ನಿಮ್ಮ ಬೆಳೆಗಳನ್ನ ಗಮನಿಸಿದೆ ನಾನು, ಯಾಕಣ್ಣ ಒಂದೇ ತಳಿ ಮೇಲೆ ಹೋಗಲಿಲ್ಲ?
ಇಲ್ಲಿ ಹೈಬ್ರಿಡ್ ಸ್ವಲ್ಪ, ನಾಟಿ ಸ್ವಲ್ಪ ಎಲ್ಲ ಇರಬೇಕಲ್ಲ.
ಇದ್ರ ಹಿಂದ್ಗಡೆ ಇರೋ ಗುಟ್ಟು ಏನಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಏನಿಲ್ಲ, ಸ್ವಲ್ಪ ಏನಂದರೆ ಸ್ವಲ್ಪ ಏರುಪೇರು ಆಗ್ಬೋದು.
ಹ್ಞೂ ಹ್ಞೂ
ರೇಟ್ ಏರುಪೇರಾದಾಗ ಅಕಸ್ಮಾತ್ ಸೀಸನ್ ಒಂದು ಟೈಮ್ನಾಗ ನಾಟಿ ಮುಂದೆ ಹೋಗ್ತದೆ, ಒಂದು ಟೈಮ್ನಾಗ ಹೈಬ್ರಿಡ್ ಮುಂದೆ ಹೋಗ್ತದೆ.
ಹ್ಞೂ
ಅಕಸ್ಮಾತ್ ಏನು ಹೈಬ್ರಿಡ್ ಏನೋ ಸ್ವಲ್ಪ ಕಡಿಮೆ ಆಯಿತು ಅಂದರೆ ನಾಟಿ ಆವ್ರೇಜ್ ಆಗ್ತದೆ.
ಹ್ಞೂ ಹ್ಞೂ
ಆವ್ರೇಜ್ ಏನೋ ಸ್ವಲ್ಪ ಜಾಸ್ತಿ ಆಯ್ತಂದರೆ ಹೈಬ್ರಿಡ್ ಆವ್ರೇಜ್ ಆಗ್ತದೆ.
ಹ್ಞೂ ಹ್ಞೂ
ಹಾಕಿದ್ರೆ ಗಂಟಿಗೇನು ತೊಂದರೆ ಆಗಲ್ಲ. ಲಾಭ ಬರ್ತದೆ ಬಿಡ್ತದೆ ಬೇರೆ ಪ್ರಶ್ನೆ, ಕೈಯಿಂದ ಹೋಗಲ್ಲ.
ಹ್ಞೂ ಈಗ ಸುಮಾರು ಜನ ಏನು ಮಾಡ್ತಾರೆ, ಒಂದು ಎಕರೆ ವಿಸ್ತೀರ್ಣಕ್ಕೆ 6,000 ಸಸಿ ಎಲ್ಲ ಕುಳಿಸ್ತಾರೆ. ಅದು ಸೂಕ್ತನಾ ಸರ್?
ಒಂದು 5,000, 5,500, 5,500,
5,000, 5,500. ಇನ್ನು ಕಡಿಮೆ ಅಂತ ಹೇಳಿದ್ರೆ ಒಂದು 4,000 ಸಸಿ ಕುಳಿಸೋದಾದರೆ ಹೆಂಗಿರುತ್ತೆ ಸರ್ ಫ್ಲ್ಯಾಟು?
4,000 ಸಸಿ ಕುಳಿಸ್ಬೋದು.
ಹ್ಞೂ
ಅಂದರೆ ಅದ ಫುಲ್ ಮಾಡಿರಬೇಕು. ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಿಂಡಿಗಳು ಎಲ್ಲ ಫುಲ್ ಕೊಟ್ಟಿರಬೇಕು.
ಹ್ಞೂ ಹ್ಞೂ
ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗ್ಬೋದು.
ಹ್ಞೂ
ಅಷ್ಟು ಮಾಡಿದ್ರೂ ತೊಂದರೆ ಏನಿಲ್ಲ. ಇವಾಗ ನಮ್ಮದು ಅಲ್ಲಿ ನಾಟಿ ನೋಡಿದ್ರಲ್ಲ ನೀವು, ಆ ನಾಟಿ ಬಂದು 4,500 ಸಸಿ ಅಷ್ಟೇ.
ಹಾಂ,
ಅದು 1 ಎಕರೆ ಕೂತಿರೋದು, 1 ಎಕರೆಗೆ ಅದು ಅಷ್ಟು.
ಒಂದು ಎಕರೆಗೆ ಆದ್ರೇನು ಅಷ್ಟು ಇದಾಗಿದೆ.
ಎರಡೂವರೆ ಅದು ಊತಿರೋದು jayaho 2.5 ಅಡಿಗೆ ನಾವು ಓಲು ಪಾಯಿಂಟ್ ಇಕ್ಕಿರೋದು.
ಹ್ಞೂ
ಒಂದು ಅಷ್ಟು ಓವರ್ ಬೆಳೆ ಆಗೋದು ಅದು.
2.5 ಅಡಿಗೆ ಹಾಕಿ ಅಷ್ಟು ಇದಾಗಿದೆ. ಇನ್ನೇನಾದರೂ 10 ಹಾಕಿದರೆ ಅದ್ರ ಪರಿಸ್ಥಿತಿ ಏನಾಗಿದೆ?
ಏನಾಯ್ತು ನನಗೆ ಅರ್ಥ ಆಗಿಲ್ಲ ಅದು. ಅದು ನಿಜನೇ ಅದು.
ಅಂದರೆ ಅದಕ್ಕೆ ಅಣ್ಣ ಇವಾಗ ಆ ರೇಂಜ್ಗೆ ಬೆಳೆ ಆಗಿದೆ ಅಲ್ವಾ, ಮಣ್ಣಿಗೆ ಏನೇನು ಕೊಟ್ಟಿದ್ರಣ್ಣ ಅದಕ್ಕೆ?
ಹಾಂ, ಮಣ್ಣಿಗೆ ಮಾಮೂಲು ಕೊಟ್ಟಿಗೆ ಗೊಬ್ಬರ, ಹಿಂಡಿಗಳು
ಹಾಂ,
ಹ್ಞೂ
ಎಲ್ಲ ಕೊಟ್ಟಿದ್ವಿ.
ಎಲ್ಲ ಕೊಟ್ಟಿದ್ರ.
ಹಾಂ, ಕೊಟ್ಟಿದ್ವಿ. ನಾವು ಇದ ಬೆಡ್ಡಕ್ಕೆ ಹೊತ್ನಾಗ 3 ಮೂಟೆ DAP, 3 ಮೂಟೆ 10 26 ಅದು ಕೊಟ್ಟಿದ್ವಿ.
ಹ್ಞೂ ಸಾಲಿಂದ ಸಾಲಿಗೆ ಅಂತರ ಕೊಡೋದಾದರೆ ಎಷ್ಟು ಕೊಡಬೇಕಣ್ಣ?
5.5ರಿಂದ 6, 5.5 ಮಿನಿಮಮ್ 5ರಿಂದ 5.5 6, 5ರಿಂದ 5.5 6.
5.5 ಮಿನಿಮಮ್ಮು, ಮ್ಯಾಕ್ಸಿಮಮ್ 6. ಹ್ಞೂ
ಸ್ವಲ್ಪ ಏನಾನ ಸ್ವಲ್ಪ ನೀರು ಪ್ರಾಬ್ಲಮ್ ಆಯಿತು, ನಮ್ಗೆ ನೆಲ ಸ್ವಲ್ಪ ಅಷ್ಟು ಇದು ಕಡಿಮೆ, ಫಲವತ್ತು ಕಡಿಮೆ ಇದೆ ಅಂದರೆ 5 ಅಡಿ, 1.5 1.75 ಅಡಿ
ಹ್ಞೂ ಹ್ಞೂ ತಾಕತ್ತು ಚೆನ್ನಾಗಿದ್ರೆ ದೂರ ಜಾಸ್ತಿ ಮಾಡ್ಬೋದು.
ದೂರ ಜಾಸ್ತಿ ಇರಬೇಕು. ನಾವು ತಾಕದ ಮೇಲೇ ಅದು ಕೆಲಸ ಮಾಡೋದು.
ಹ್ಞೂ ಹ್ಞೂ
ನಾವು ಅಷ್ಟು ಮಾಡೋಕ್ಕಾಗಲ್ಲ, ಸ್ವಲ್ಪ ನೀರು ಕಡಿಮೆ ಇದೆ ನಮ್ಗೆ, ನಮ್ಮ ಮಣ್ಣು ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ನಾವು ತಕ್ಕ ಮಟ್ಟಿಗೆ ಮಾಡ್ತೀವಿ ಅಂದರೆ ಒಂದು 6,000 ಸಸಿ ನಾಟಿ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಒಂದು 5 ಅಡಿ ಮಾಡ್ಬೋದು, 2 1.75 2 ಅಡಿ, ಸಾಲಿಂದ ಸಾಲಕ್ಕೆ 5 ಅಡಿ.
ಹ್ಞೂ ಹ್ಞೂ
ಇಲ್ಲ ನಾವು ಸ್ವಂತಾಗಿ ಮಾಡ್ತೀವಿ, ಒಳ್ಳೆ ಕೊಟ್ಟಿಗೆ ಗೊಬ್ಬರ ಮಾಡಿ ಒಳ್ಳೆ ಬೆಳೆ ಮಾಡ್ತೀವಿ ಅಂದರೆ 4,000 4,500ನೇ, 2 ಅಡಿ ಮಿನಿಮಮ್ಮು ಪಾಯಿಂಟಿಂದ ಪಾಯಿಂಟ್ಗೆ, 5.5ರಿಂದ 6 ಅಡಿ ಬೆಡ್ಡು.
ಹ್ಞೂ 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 ಖಂಡಿತ
ಸರ್, ಈಗ ಬೇಸಿಗೆ ಪ್ರಾರಂಭ ಆಗ್ತಾದೆ ಸರ್.
ಖಂಡಿತ ಸರ್.
ಈ ಬೇಸಿಗೆಗೆ ಯಾವ್ಯಾವ ತಳಿ ಸೂಕ್ತ ಅಂತ ಸರ್ ನಿಮಗೆ ಅನುಭವದ ಪ್ರಕಾರ ನರ್ಸರಿನಲ್ಲಿ ಯಾವ ಸೂಕ್ತ ಸೆಲೆಕ್ಟ್ ಮಾಡ್ಕೋಬೋದು?
6242 ಮಾಮೂಲು ಬೇಸಿಗೆ ತಳಿ ಅಂತ ಹೇಳ್ಬಿಟ್ಟು 6242 ಒಂದು ಆವತ್ತಿಂದ ಇದೆ ಹೈಬ್ರಿಡು.
ಹೈಬ್ರಿಡ್.
ಹೈಬ್ರಿಡಾಗಿ ಬಂದು ತಿರ್ಗಾ ಒಂದು ಅಂಬರೀಷ್ ಒಂದು ಬಿಟ್ಟವ್ರೆ, ಅದು ಪರವಾಗಿಲ್ಲ, ಅದು ಒಳ್ಳೆ ವೆರೈಟಿನೇ.
ಹಾಂ ಹಾಂ
ಇವಾಗ champ 33 ಅಂತ ಬಿಟ್ಟವ್ರೆ. ಈ ಮೂರನ್ನು ಆಯ್ಕೆ ಮಾಡ್ಕೋಬೋದು.
ಹಾಂ. ನಾಟಿ ತಳಿಗಳಿಲ್ಲ ಸರ್?
ನಾಟಿ ತಳಿಯಲ್ಲಿ Sahoo, ಅದು ಬಿಟ್ಟರೆ ಚೈತನ್ಯ, ಇದು ವಕಲ್ ಸೀಡ್ಸು, ವಕಲ್ ಚೈತನ್ಯ ಇದು ಹೋದ ವರ್ಷ ಕೊಟ್ಟಿದ್ದೆ, ಪಾಸಾಗಿತ್ತು, ಅದರಿಂದ ಇದು ಹಾಕಿದ್ದೀನಿ
ಹಾಂ, ವಕ್ಕಲ್ ಸೀಡ್ಸ್ ಚೈತನ್ಯ. ಹಾಂ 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 ಹಾಂ.
ಹ್ಞೂ
ಇವೆಲ್ಲ ಬೇಸಿಗೆ ಬೆಳೆಗಳು.
ಬೇಸಿಗೆ ಬೆಳೆಗಳಿವು.
jayaho ಸರ್?
jayaho ಈ ತಿಂಗಳು ನಾಟಿ ಮಾಡಿ ಲಾಸ್ಟು, ಏನು ಫೆಬ್ರವರಿ ಲಾಸ್ಟು, ಮಾರ್ಚ್ ಏಪ್ರಿಲ್ ಕೊಡೋಂಗಿಲ್ಲ, ಅದು ಸ್ವಲ್ಪ ವೈರಸ್ ಜಾಸ್ತಿ ಬರ್ತದೆ.
ಹ್ಞೂ ಮಳೆಗಾಲಕ್ಕಾಗಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಮಳೆ ಬಿದ್ದರೆ ಒಳ್ಳೆ ಬೆಳೆನೇ.
ಹ್ಞೂ ಹ್ಞೂ
ಇವಾಗ ನಾವು ನಾಟಿ ಮಾಡಿರೋದೆಲ್ಲ ಇನ್ನೆಲ್ಲ ಒಂದು ತಿಂಗಳ ಶಾಂಪಲ್ ಬರೋವಲ್ಲನೂ jayahoಗಳೇ ನಾವು ಊತಿರೋದು, ನಾವು ಸತ್ತು ಕೂತಿರೋದು jayahoಗಳೇ.
ಹ್ಞೂ
ಇವಾಗ ನಾಟಿ ಮಾಡ್ಬೋದು, ಈ ವಾರ 10 ದಿವಸ jayaho ನಾಟಿ ಮಾಡ್ಕೋಬೋದು, ಆಮೇಲೆ ನಿಲ್ಲಿಸ್ಬೇಕು ಅದನ್ನ.
ಹಾಂ, NS 5002 ಉಣಿದಿರಲ್ಲ ಅದನ್ನು?
ಅದು ಬಂದು ಅದು ಅಷ್ಟೇ, ಡಿಸೆಂಬರ್ಗೆ ಲಾಸ್ಟ್ ಆಗ್ತದೆ.
ಹ್ಞೂ
ಡಿಸೆಂಬರ್ ಜನವರಿ 15 ತಾರೀಕು ನಿಲ್ಲಿಸ್ಬಿಡ್ತೀವಿ.
ಹ್ಞೂ
15ಕ್ಕೆ ಮೇಲೆ ತಿರ್ಗಾ ನಾವು ಏಪ್ರಿಲ್ಲು ಮೇ 15ವರೆಗೂ ಅದು ಹಾಕಲ್ಲ.
ಹ್ಞೂ ಹ್ಞೂ
15 ಮೇಲೆ ತಿರ್ಗಾ ಮಾಮೂಲು NS 500 ಹಾಕ್ತೀವಿ.
ಇನ್ನು bahoo ಜಾಸ್ತಿ ಟಾಕ್ ಇದೆ, ಅದ್ರ ಬಗ್ಗೆ?
ಅದರ bahoo ಹಾಕ್ಬೋದು.
ಹ್ಞೂ
ಬಾಹುನೂ ಒಳ್ಳೆ ವೆರೈಟಿನೇ, ಅದೇನು ನಾವೇನು ತೆಗೆದಾಕೋಂಥ ವೆರೈಟಿ ಅಂತೂ ಅಲ್ಲ.
ಹ್ಞೂ
ನಮ್ಮ ಫಾರ್ಮರ್ಗಳು ಯಾರು ಕೇಳ್ತಾ ಇಲ್ಲ ಅದನ್ನ, ಸ್ವಲ್ಪ ಎಲ್ಲ ಕಡಿಮೆ ಕೇಳ್ತಾವ್ರೆ, ಎಲ್ಲ ಚೈತನ್ಯ ಕೇಳ್ತಾರೆ, Sahoo ಕೇಳ್ತಾರೆ ಅವ್ರದ್ದು.
ಹ್ಞೂ
ಅದರಿಂದ ನಾವು ಅದ್ರ ಮೇಲೆ ಹೋಗ್ತಾ ಇದ್ದೀವಿ
ಎಲ್ಲ ವೆರೈಟಿಗಳು ಹೇಳಿದ್ವಲ್ಲ, ಹೈಬ್ರಿಡ್ ನಾಟಿ ವೆರೈಟಿಗಳೆಲ್ಲ ಇದ್ರಿ, ಇದೆಲ್ಲ ಸರ್ ಎಕ್ಸ್ಪೋರ್ಟ್ ಕ್ವಾಲಿಟಿಗೆ ಸರಿ ಹೋಗ್ತಕ್ಕಂಥದ್ದು ಅಥವಾ ಇದರಲ್ಲಿ ಇನ್ನೇನಾದ್ರು ವಿಶೇಷವಾಗಿ ಸರ್?
ಸರ್. ಇದು ಎಕ್ಸ್ಪೋರ್ಟ್ ಕ್ವಾಲಿಟಿಗೆ ಹೋಗುವಂಥದ್ದೇ ಈ ವೆರೈಟಿಗಳು.
ಹಾಂ
ಇವಾಗೇನೋ ಸಮ್ಮರ್ ಸೀಸನ್ಗೆ ಎಕ್ಸ್ಪೋರ್ಟ್ ಹೋಗುವಂಥದ್ದೇ.
ಹಾಂ
ಇದು ಏನಾಗ್ತದೆ ಅಂದರೆ ಸ್ವಲ್ಪ ವೆದರ್ ಪ್ರಾಬ್ಲಮ್ ಬಂದಾಗ ರೋಸು ಜಾಂಡೀಸ್ ಬರ್ಬೋದು, ಅದು ನಾವು ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅದು ವೆದರು ವೆದರ್ ಕಾಪಾಡಿದ್ರೆ ನಮ್ಮನ್ನು ನಾವು ಗೆಡ್ಡನದಂಗೆ.
ಹ್ಞೂ. ಅದೇ ಸರ್, ಈಗ ಒಂದು ಬೆಳೆ ಸಕ್ಸಸ್ ಆಗ್ಬೇಕಾದ್ರೆ ಅದೃಷ್ಟ ಜೊತೆಗೆ ನಮಗೆ ವೆದರು ಸಪೋರ್ಟ್ ಮಾಡೋದು.
ಹಾಂ, ವೆದರು ಸಪೋರ್ಟ್ ಮಾಡ್ಬೇಕು ನಮ್ಗೆ. ವೆದರ್ ಸಪೋರ್ಟ್ ಮಾಡಿದ್ರೆ ನಾವು ಓಕೆನೇ, ಆವಾಗ ನಾವು ಪಾಸಾಗ್ತೀವಿ.
ಹಾಂ
ನಾವು ಸಸಿ ಕೊಟ್ಟಿದ್ದಕ್ಕೂ ನಮಗೂ ಒಂದು ಬೆಲೆ ಬರ್ತದೆ, ರೈತ ಮಾಡಿದ್ದಕ್ಕೂ ಅವ್ರಿಗೂ ಒಂದು ನಾಲ್ಕು ಕಾಸು ಸಿಗ್ತದೆ.
ಹಾಂ ಹಾಂ.
ನಾನು ರೈತನಾಗ ಹೇಳ್ತಾ ಇರೋದು, ನಾನು ಇದನ್ನ ಸಸಿ ಮಾಡ್ತಾ ಇದ್ನ ಅಂತ ಹೇಳ್ತಾ ಇಲ್ಲ.
ಹೌದೌದು. ಹಾಂ ಹಾಂ ಹಾಂ
ನಾನು ಎಲ್ಲೂ ಗುರ್ಸ್ಕೊಂಡು ಇಲ್ಲ, ನಾನು ನರ್ಸರಿ ಹಾಕಿದ್ದಂತ ಯಾರ ಹತ್ರ ಹೇಳ್ಕೊಂಡು ಇಲ್ಲ. ಪರ್ಮನೆಂಟ್ 15 ವರ್ಷದಿಂದ ನಮ್ಮ ಹತ್ರ ಫಾರ್ಮರ್ ಯಾರು ಅವ್ರು ಪರ್ಮನೆಂಟ್ ಎತ್ಕೊಂಡು ಹೋಗ್ತಾನೆ. ಅವ್ರು ಈ ವರ್ಷನೂ ಹೋದ ವರ್ಷ ವರ್ಷ ವರ್ಷನ ನಮ್ಮ ಹತ್ರನೇ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಹಾಂ
ನಾರು ಐತಂದ್ರೆ ಅವ್ರ ಹತ್ರ ನಾರಿದ್ರೆ, ಶಿವಕುಮಾರ್ ಹತ್ರ ನಾರಿದ್ರೆ ತಗೊಳ್ರಿ, ಅವ್ರ ಹತ್ರ ಫಸ್ಟ್ ನಾರು ನೋಡ್ರಿ, ಇದ್ದರೆ ನಮ್ಮ ಹತ್ರ ತಗೊಂತಾರೆ, ಇಲ್ಲ ಬೇರೆ ಕಡೆ ನಾನೇ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಡ್ತೀನಿ.
ಹಾಂ ಹಾಂ.
ನಮ್ಮನ್ನು ಬಿಟ್ಟು ಅವ್ರು ಎಲ್ಲಿ ಹೋಗಲ್ಲ.
ಅದು ನಂಬಿಕೆನೇ, ಅದು ರೈತರ
ನಂಬಿಕೆ ಒಂದಷ್ಟೇ,
ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ ಅವ್ರು
ನಂಬಿಕೆನೇ.
ನಂಬಿಕೆ ನಮ್ಮದು.
ಕೊಟ್ಟಿದ್ದೆಲ್ಲ ಮಾಹಿತಿಗಳು. ಸೊ ಇದನ್ನು ತಿಳ್ಕೊಂಡು ನಿಮ್ಗೆ ಯಾವುದು ಬೇಕೋ ಅದನ್ನು ಕರೆಕ್ಟಾಗಿ ಇನ್ನಷ್ಟು ತಿಳುವಳಿಕೆ ತಗೊಂಡು ಸೆಲೆಕ್ಟ್ ಮಾಡಿ ನಂತರ ನಾಟಿ ಮಾಡ್ಕೊಳ್ಳಿ. ಇನ್ನು ಇದನ್ನು ಹೊರತುಪಡಿಸಿ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಜನ ಏನಂದರೆ ಟೊಮೊಟೊ ವೀಡಿಯೋಗಳು ಹಾಕ್ಬಿಟ್ರೆ ಬರೀ ಟೊಮೊಟೊಗಳು ಹಾಕ್ಬಿಡ್ತಾರೆ ರೈತರು ಅಂದ್ಕೊಳ್ಳೋದೆಲ್ಲ ತಪ್ಪು ಮಾಹಿತಿ. ಯಾರಿಗೆ ಮನಸ್ಸಲ್ಲಿ ಇರ್ತದೋ ಟೊಮೊಟೊ ಬೆಳಿಬೇಕನ್ನೋರು ಅಂಥವ್ರೆ ಟೊಮೊಟೊ ಮೇಲೆ ಹೋಗೋದು. ಹೋಗೋರು ಹೋಗ್ತೀರಾ, ದಯವಿಟ್ಟು ಒಂದು ಸ್ವಲ್ಪ ಗಮನ ಕೊಡಿ. ಯಾವ ಟೈಮು ರೇಟ್ ಅಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾರ್ಕೆಟಲ್ಲಿ ಒಂದು ಸ್ವಲ್ಪ ವಿಚಾರಣೆ ಮಾಡಿ, ನೀವು ಯಾರ್ಯಾರಿಗೆ ಹಾಕ್ತೀರೋ ಅವ್ರನ್ನ ಎಲ್ಲ ವಿಚಾರಣೆ ಮಾಡಿ ನಂತರ ನೀವು ಬೆಳೆ ಮಾಡೋದು ಸೂಕ್ತ ಅಂತ ನನ್ನ ಅನಿಸಿಕೆ. ಆಮೇಲೆ ಮಾಡ್ತೀನಿ ಒಂದೇ ಸಲ ಶ್ರೀಮಂತನಾಗ್ತೀನಿ ಅಂತ ಯಥೇಚ್ಛವಾಗಿ ಎಕರೆಗಳು ಎಕರೆಗಳೇ ಹಾಕ್ಬಿಟ್ಟು ನಂತರ ಲಾಸ್ ಆಗುವಂಥ ತೊಂದರೆಗಳನ್ನ ಇಟ್ಕೊಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳನ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸಪೋರ್ಟ್ನ ಕೊಡಿ. ಇನ್ನಷ್ಟು ಮಾಹಿತಿಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನೀವು ಒಂದು ಸ್ವಲ್ಪ ಹೆಂಗೆ ಸಪೋರ್ಟ್ ಮಾಡ್ತೀರೋ ಹಂಗೆಲ್ಲ ವಿಡಿಯೋಗಳು ಇನ್ನೂ ಇನ್ಫಾರ್ಮೇಟಿವ್ ಆಗಿ ಬರ್ತಾ ಇರ್ತದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.